ಕಾಮನ ಬಿಲ್ಲಿಗೆ ಏಳು ಬಣ್ಣ ಅದ್ಭುತ, ಕಾಮನ ಬಿಲ್ಲಿಗೆ ಏಳು ಬಣ್ಣ ಅದ್ಭುತ, ಆಕಾಶದಲ್ಲಿ ನಕ್ಷತ್ರಗಳು ಅದ್ಭುತ, ಆಕಾಶದಲ್ಲಿ ನಕ್ಷತ್ರಗಳು ಅದ್ಭುತ, ಆದರೆ ನಮ್ಮ ತಿರಂಗದಲ್ಲಿ ಮೂರು ಬಣ್ಣವೇ ಅದ್ಭುತ. ನನ್ನ ಎಲ್ಲಾ ನೆಚ್ಚಿನ ಗೌರವಾನ್ವಿತರೇ, ಶಿಕ್ಷಕರೇ, ಪೋಷಕರೇ, ಆತ್ಮೀಯ ಗೆಳೆಯ ಗೆಳತಿಯರೇ, ಶುಭೋದಯ. ಭಾರತೀಯರಾದ ನಾವೆಲ್ಲರೂ ಇವತ್ತಿನ ದಿವಸ ಎಪ್ಪತ್ತೆಂಟನೇ ಸ್ವತಂತ್ರ ದಿವಸವನ್ನು ಆಚರಿಸಲು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಭಾರತ ಮಹಾ ಸ್ವತಂತ್ರ ಹೋರಾಟಗಾರರು ಹಲವು ವರ್ಷಗಳ ಕಠಿಣ ಹೋರಾಟದ ನ- ನಂತರ ಬ್ರಿಟಿಷರ ಆಡಳಿತದಿಂದ ದೊರೆತ ದಿನವಾಗಿದೆ. ಭಾರತ ಸ್ವತಂತ್ರ ಮೊದಲ ದಿವಸವನ್ನು ನೆನಪಿಟ್ಟುಕೊಳ್ಳುವ ಹಾಗೂ ಭಾರತ ಸ್ವತಂತ್ರ ಪಡೆಯುವಲ್ಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಮಹಾ ಸ್ವತಂತ್ರ ಹೋರಾಟಗಾರರನ್ನು ಸ್ಮರಿಸಬೇ ಸ್ಮರಿಸಬೇಕು. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಆಡಳಿತದಿಂದ ಭಾರತಕ್ಕೆ ಸ್ವತಂತ್ರ ಸಿಕ್ಕಿತು. ಇದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ನಮ್ಮ ಈ ಅದೃಷ್ಟಕ್ಕೆ ಕಾರಣರಾದ ಎಲ್ಲಾ ಸ್ವತಂತ್ರ ಹೋರಾಟಗಾರರನ್ನು ನೆನಪಿಸಿಕೊಂಡು ಅವರಿಗೆ ನಮಿಸಬೇಕು. ಭಾರತದ ಭಾರತದ ಒಂದ್ ಸಾವಿರದ ಎಂಟುನೂರ ಐವತ್ತೇಳರಿಂದ ಒಂದ್ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಹಲವು ದಶಕಗಳ ಕಾಲ ಬ್ರಿಟಿಷರು ಹೋರಾಟ ಮಾಡಿದರು. ಅವರ ಅವರಲ್ಲಿ ನಾವು ಮಹಾತ್ಮ ಗಾಂಧೀಜಿಯವರು, ಮಂಗಲ್ ಪಾಂಡೆ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್ ರವರು, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬಾಲ್ ಗಂಗಾಧರ್ ತಿಲಕ್, ಲಾಲ್ ಲಜಪತ್ ರಾಯ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಸಂಗೊಳ್ಳಿ ರಾಯಣ್ಣ ಸೇರಿದ ಅನೇಕ ಮಹಾನ್ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿದರು. ಅದರಲ್ಲಿ ಅದರಲ್ಲಿ ಸಂಗೊ ಸಂಗೊಳ್ಳಿ ರಾಯಣ್ಣರವರು ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿದರು ಕಚ್ಚೆದೆಯಿಂದ ಹೋರಾಡಿದರು. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು ಈ ವಿದ್ಯಾರ್ಥಿನಿ.